ನಾನೀಗ ಧಾರವಾಡಕ್ಕೆ ಬಂದಿದ್ದೀನಿ. ಧಾರವಾಡ ಅನ್ನೋದನ್ನ ವಿದ್ಯಾನಗರಿ ಅಂತ ಕರೀತಾರೆ. ಈಗ ನಾನು ಸಪ್ತಾಪುರದ ರಸ್ತೆಯಲ್ಲಿದ್ದೀನಿ. ವಿದ್ಯಾರ್ಥಿಗಳು ಹೇಗೆ ಓದ್ತಿದ್ದಾರೆ ನೋಡೋಣ ಬನ್ನಿ. ಈ ರಸ್ತೆಯಲ್ಲಿ 10 ಹೆಜ್ಜೆ ಹಾಕಿದ್ರೆ ಹುಡುಗ ಹುಡುಗಿರು ಹೆಗಲ ಮೇಲೆ ಕೈ ಹಾಕೊಂಡು ತಿರ್ಗಾಡ್ತಾ ಇರ್ತಾರೆ.
ಓದೋಕ್ ಬಂದಿದ್ರಾ, ಡೇಟ್ಗೆ ಬಂದಿದ್ರಾ ಅಂತ ಆಯ್ಕೆ ಮಾಡಕ್ಕಾಗೋಲ್ಲ. ಇಂತಹ ನೋಟಗಳನ್ನು ನೋಡಿ ಕೆಲವೊಮ್ಮೆ ನಕ್ಬಿಡ್ಬೇಕಾ ಅನ್ಸತ್ತೆ.
ಇಲ್ಲಿ ಪಾರ್ಕ್ ಅನ್ನೋ ಒಂದು ಜಾಗವಿದೆ. ನಾನೀಗ ಒಳಗ್ ನುಗ್ಗಿದೆ. ಇಲ್ಲಿ ಗಿಡದ ನೆರಳಲ್ಲಿ, ಗುಪ್ತ ಜಾಗಗಳಲ್ಲಿ ಲವರ್ಸ್ ಕೂತಿದ್ದಾರೆ.
ಒಂದೊಂದ್ ಜೋಡಿ ಒಂದ್ ಡೈಲಾಗ್ ದೋರು, ನಮ್ ಲವ್ ಪ್ಯೂರ್, ನೀನಿಲ್ದೆ ನಾ ಸಾಯ್ತೀನಿ. ಹೀಗೆ ಲವ್ ಸ್ಟೋರಿಗಳ ಫಿಲ್ಮ್ ಇಲ್ಲೇ ಓಡ್ತಾ ಇದೆ.
ಪ್ರೇಮಿಗಳಿಗೆ ಊರಲ್ಲಿ ತಿರ್ಗಾಡಕ್ ಕಷ್ಟ. ಅದಕ್ಕೆ ಓದ್ಲು ಅಂತ ತಂದೆ ತಾಯಿಗೆ ಮೋಸ ಮಾಡಿ ಧಾರವಾಡಕ್ಕೆ ಬಂದು ತಮ್ಮ ಜೀವನ ಹಾಳ್ ಮಾಡ್ಕೋತಾರೆ.
ಮರದಡಿಯಲ್ಲಿ ಒಬ್ಬ ಹುಡುಗ ಕುಳಿತಿದ್ದನ. ಒಂದು ಹಳೆಯ ಬ್ಯಾಗ್, ಒಂದು ಪೆನ್ನು, ಒಂದು ಪುಸ್ತಕ. ಇವನ ಕಣ್ಣಲ್ಲಿ ತೀವ್ರತೆ ಇತ್ತು. ಹಸಿವಿದ್ರೂ ಓದ್ಬೇಕು ಅನ್ನೋ ದೃಢತೆ ಇತ್ತು.
ಅಂತ ಹುಡುಗರೇ ನಿಜವಾದ ಧಾರವಾಡದ ಪ್ರತಿನಿಧಿಗಳು. ನಿಮ್ಮ ಕನಸು ಮರೆಯದಿರೋಣ. ಇಲ್ದಿದ್ರೆ ನೀವು ಕೂಡ ಬೇರೆಯವ್ರ ಕಥೆಯ ಭಾಗವಾಗ್ಬಿಡ್ತೀರಿ. ಅಂತೆಗೆ ಇದು ನಾನ್ ನೋಡಿದ ಧಾರವಾಡ, ಕಲಿಯುವವರ ಧಾರವಾಡ, ತಿರುಗಾಡೋವರ ಧಾರವಾಡ, ಕನಸಿನ ಬೆಂಬಲವಿಲ್ಲದವರ ಧಾರವಾಡ.
ನಿಮ್ಗೆ ಪೊಲೀಸ್ ಮತ್ತು ಯಾವುದೇ ಜಾಬ್ಗೆ ಓದ್ಲು ಒಂದು ಒಳ್ಳೆ ವೆಬ್ಸೈಟ್ ಇದೆ, ಫ್ರೀ ಆಗಿದೆ. ಅಂಟ್ರ KA Testbook ಅಂತ ಓದ್ಕೊಳ್ಳಿ.